ನಾಯಕರಿಗೆ ನೆನೆಸಿ, ಗ್ರಾಮದೇವತಾ ಶ್ರೀ ಶ್ರೀದೇವಿ ಸರಸ್ವತಿ ದೇವತನ ವಂದಿಸಿ, ಪೂಜಾರಿ ಗಿರೀಶ್ ಅವರು, ವೀರಪ್ಪ ಅವರು, ನಮ್ಮ ಊರಾಗ ಜಾತ್ರೆ ಬಂದ ಕೂಡಲೇ ಒಂದು ವಾತಾವರಣ ತಯಾರಾಗ್ತೈತಿ. ಜಾತ್ರೆ ಬಂದೈತಿ, ನಾವು ಏನು ಹುಟ್ಟಿಸ್ಬೇಕು, ಹೆಂಗೆ ಮಾಡಬೇಕು ಅಂದ್ರೆ ಒಂದು ಪ್ರಾಪ್ತಿ ಮಾರ್ಗದ ವಿಚಾರ ಬಂದಿರ್ತದೆ. ಈಗ ಪೂಜ್ಯರು ಯಾವಾಗ ಒಂದು ಹಾದಿ ನಮ್ಗೆ ತೋರಿಸಿ, ನಮ್ಮ ಊರಿಗೆ ಹಾದಿ ತೋರಿಸಿ, ಇಡೀ ಜಾತ್ರೆಗೆ ಅವರ ಮದ್ವೆ ಕಾರ್ಯಕ್ರಮ ಆದ ಹಂತದ ಊಟ ಕೊಟ್ಟಿರ್ತಾರಂದ್ರೆ ಇದು ಭಗವಂತನ ಆಶೀರ್ವಾದ ಇಲ್ಲ ಆಗಂಗಿಲ್ಲ. ಇದು ಅಷ್ಟೇ ಇಲ್ಲದೆ ಅವ್ರು ನಮ್ಮ ಊರಾಗ ಒಂದು ಬೆಳಕ ಬೆಳೆಸಿದ್ರು. ಈ ವಾತಾವರಣ ಯಾವಾಗ ನಮ್ಮ ಊರಾಗ ಇರ್ತಿತ್ತು, ಜಾತ್ರೆ ಬಂದೈತಿ, ನಾವು ಏನ್ ಹುಟ್ಟಿಸ್ಬೇಕು, ಹೆಂಗ್ ರೊಕ್ಕ ಮಾಡಬೇಕು, ಇದೇನು ವಾತಾವರಣ ಇತ್ತಲ್ಲ ಪೈಲೆ, ಅವ್ರಿಗೆ ಬರೋಕ್ಕಿಂತ ಮೊದಲು ಅಥವಾ ಪೈಲೆ ಇದ್ದ ಅವ್ರು ಈ ಪ್ರಕಾರ ಕಾರ್ಯಕ್ರಮ ನಡೆಸಿ ನಮ್ಮ ಎಲ್ಲರ ಮನಸ್ಸಿನಾಗ ಕೊಡುವಂತ ಭಾವನೆ ತಂದರು. ಈಗ ಅವರು ನಮ್ಮ ಊರಾಗ ನೆರಳ ಬಿಟ್ಟು ಕೂಡಲೇ ಈಗ ನಮ್ಮ ಯಂಗ್ ಜನರೇಷನ್ ಹುಡುಗರು ಈಗ ಕುರ್ಚಿ ರೋಡ್ ನೀವು ಅಬ್ಸರ್ವ್ ಮಾಡ್ಕೋತದ, ಆ ಪೂಜಾರಿ ಮನೆಯಲ್ಲಿ ಅವರು ಜೈ ಪೂಜಾರಿ ಅವರೆಲ್ಲ ಅವರು ಬಂದಂದವ್ರು ಭಕ್ತರ್ಗ ಎರಡೆರಡು ಫ್ರೀ ಬಾಟ್ಲಿ ನೀರು ಕೊಡತ್ತಾರೆ. ಅವ್ರ ದನಗೋದ ಬಂದವ್ರ್ಗ, ಬಂದಿರ್ತಕ್ಕಂಥವ್ರಿಗೆ ಅವ್ರಿಗೂ ನೀರು ನೀಡತ್ತಾರೆ. ನೀವು ಬರ್ತಾ ನೋಡಿರ್ಬೇಕದು. ಈ ಭಾವನೆ ವಿಚಾರ ಎಲ್ಲಿ ಬರ್ತದೆ? ಪೂಜ್ಯರವರ ಈ ವಿಚಾರ ನಮ್ಮಲ್ಲಿ ಬೆಳೆಸ್ಕೊಡ್ಲಿ ಬರ್ತದೆ. ಈಗ ಭಗವಂತನ ಕಾರ್ಯಗ ನಾವು ಸಹಭಾಗ ಮಾಡ್ಬೇಕಾದ್ರೆ ನಮ್ಮ ಭಾಗ್ಯ ಐತಿ. ಅವ್ರು ಎಲ್ಲರಿಗೂ ಇದ ವಿಚಾರ ಕೊಟ್ಟ ಇದನ್ನ ವಿಚಾರ ಬೆಳೆಸಿ ನಮ್ಮ ಊರಿಗೆ ಉಜ್ವಲ ಮಾಡಲಿ ಅಂತ ನಾವು ಕಡೆ ಬೇಡ್ಕೊತೇನೆ.